ನಾಡಿನ ಚಲನಚಿತ್ರ ಮಂದಿರಗಳು ಮತ್ತು ದೈನಿಕ ಪತ್ರಿಕೆಗಳು ನಮ್ಮ ಸಂಸ್ಕೃತಿಯ ರಾಯಭಾರಿಗಳಂತಿದ್ದು, ಈಗ ಉಭಯ ಕ್ಷೇತ್ರಗಳು ಸಂಕಷ್ಟದಲ್ಲಿವೆ. ಇವುಗಳನ್ನು ಸರ್ಕಾರ ಬಹಳ ಮುತುವರ್ಜಿಯಿಂದ ಉಳಿಸಿಕೊಳ್ಳುವ ಅಗತ್ಯವಿದೆ ಅಂತ ಸಾಹಿತಿ ಬನ್ನೂರು ಕೆ ರಾಜು ಹೇಳಿದರು. ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಭವನದಲ್ಲಿ ನಡೆದ ಎಸ್ಎಲ್ಜಿ ಪ್ರೊಡಕ್ಷನ್ಸ್ ಲಾಂಛನದಲ್ಲಿ ಸಿದ್ಧವಾಗಿರುವ ಮುಕ್ತ ಮನಸ್ಸು ಕನ್ನಡ ಚಲನಚಿತ್ರದ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿತು. ಈ ವೇಳೆ ಮಾತನಾಡಿದ ಅವರು, ಇಂದು ಸರ್ಕಾರದ ಹಲವು ರೀತಿ ನಿಯಮಗಳ ವ್ಯತಿರಿಕ್ತ ಪರಿಣಾಮ ಮತ್ತು ಅನೇಕ ರೀತಿಯ ಪರಿಸ್ಥಿತಿಗಳಿಂದಾಗಿ ಚಿತ್ರಮಂದಿರದ ಮಾಲೀಕರು ನಷ್ಟದ ಸ್ಥಿತಿ ತಲುಪಿದ್ದಾರೆ. ಹಾಗಾಗಿ ನಾವು ಚಿತ್ರಮಂದಿರಗಳನ್ನು ಉಳಿಸುವ ಕೆಲಸ ಮಾಡಬೇಕಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮುಕ್ತ ಮನಸ್ಸು ಚಿತ್ರದ ನಿರ್ದೇಶಕ RC Rangashekar, ಚಿತ್ರದ ನಾಯಕ ಮೋಹನ್, ನಾಯಕಿ ಮಾನ್ಯ, ನಿರ್ಮಾಪಕ ವೆಂಕಟೇಶ್, ಸಹ ನಿರ್ಮಾಪಕ ಬೋರೇಗೌಡ, ಲೋಕೇಶ್, RM Dheer, Manjunatha Bilikere, Mahadeva Prasad, Pavan Dore, Chandru, Shashikumar ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ನಿರ್ದೇಶಕರು. ಇವರ ಪೂರ್ಣ ಹೆಸರು ಇವ್ರು ಈಗಲೇ ಗೊತ್ತಿಲ್ಲ ಅನ್ಸುತ್ತೆ ಮೋಸ್ಟ್ಲಿ, ಕಲ್ಲು ದೇವನಹಳ್ಳಿ ಚಿಕ್ಕರಂಗಯ್ಯ ಅಂತೇಳಿ. ನನಗೆ ಒಂದು 30 ವರ್ಷದ ಸ್ನೇಹಿತರವರು. ಒಂದು ಖಾಸಗಿ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ದವರು. ಅವತ್ತಿಂದನೂ ರಂಗಭೂಮಿಯಲ್ಲಿ ದುಡಿದವರು. ಇದು ಅವರ ಕನಸು. ಈಗ ಆಮೇಲೆ ಅವರು ಸಾಮಾನ್ಯವಾಗಿ ಸಿನಿಮಾದಲ್ಲಿ ಕೆಲಸ ಮಾಡೋರು, ಪತ್ರಿಕೆಗಳಲ್ಲಿ ಎಲೆಕ್ಟ್ರಾನಿಕ್ ಮಾಡಬೇಕು ಸ್ವಂತ. ಹಾಗೆಯೇ ಈ ಸಿನಿಮಾನ ಆ ಕ್ರೇಜ್ ಬೆಳೆಸೋರಿರ್ತಾರಲ್ಲ, ಅವ್ರಿಗೆಲ್ಲ ಒಂದು ಆಸೆ ಇರ್ತದೆ ಕಲಾವಿದರುಗಳಿಗೆ, ಅದು ರಂಗಭೂಮಿ ಕಲಾವಿದರಿಗೆ, ನಾನೊಂದು ಒಳ್ಳೆ ಸಿನಿಮಾ ಮಾಡಬೇಕು, ನಾನೊಂದು ಒಳ್ಳೆ ಪತ್ರಿಕೆ ಮಾಡಬೇಕು. ಇದು ಈ ಎರಡು ಕ್ಷೇತ್ರದ ಪ್ರತಿಭಾವಂತರಿಗೆ ಇರ್ತಕ್ಕಂಥ ಒಂದು ದೊಡ್ಡ ಆಸೆ. ಈ ಆಸೆಯನ್ನು ಕಾಣಬಾರ್ದು ಅಂತಲ್ಲ, ಆ ಆಸೆಗೆ ತಕ್ಕ ಹಾಗೆ ನಮ್ಮ ಸಮಾಜ ಸ್ಪಂದಿಸೋ ರೀತಿ ಇರಬೇಕು. ಇವತ್ತೆಲ್ಲ ಸ್ಪಂದಿಸ್ತಾ ಇದೆ ಥಿಯೇಟ್ರ್ಗಳು. ನಮಗೆ ಥಿಯೇಟ್ರ್ಗಳೇ ಸಿಗ್ತಾ ಇಲ್ಲ ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ಥಿಯೇಟ್ರ್ಗಳೇ ಹೊಡೆದಾಕಿ ಇವತ್ತು ಕಲ್ಯಾಣ ಮಂಟಪಗಳು ನಿರ್ಮಾಣ ಆಗ್ತಾ ಇದೆ. ನಿಮ್ಮೆಲ್ಲರ ಕಣ್ಮುಂದೆ ಇದೆ. ಎಂತೆಂಥ ಥಿಯೇಟರ್ಗಳು ನಮ್ಮ ಮೈಸೂರಿನಲ್ಲಿ ನೆಲಸಮ ಆಗ್ಬಿಟ್ಟವು, ಯಾರು ಕೇಳಿದ್ರು? ಅವೆಲ್ಲವೂ ನಮ್ಮ ಸಂಸ್ಕೃತಿಯ ಸಾಂಸ್ಕೃತಿಕತೆಯ ಹೆಗ್ಗುರುತುಗಳವು. ಲಕ್ಷ್ಮೀ ಥಿಯೇಟರ್ ಇತ್ತು, ಅದೇನು ಸಾಮಾನ್ಯವಾದ ಥಿಯೇಟರ್ ಅಲ್ಲ ಅದು. ಅದಕ್ಕೆ ಅದರದೇ ಆದ ಒಂದು ಇತಿಹಾಸ, ಪಾರಂಪರಿಕತೆ ಇತ್ತು. ಅಂಥ ಥಿಯೇಟ್ರೇ ಹೊರಟೋಯ್ತು. ಇನ್ನು ರಂಗನ್ ಥಿಯೇಟ್ರ್, ಹೀಗೆ ನಮ್ಮ ಮೈಸೂರಿನಲ್ಲೇ ಅರ್ಧಕ್ಕರ್ಧ ಥಿಯೇಟರ್ಗಳು, ಚಿತ್ರಮಂದಿರಗಳು ನೆಲಸಮ ಆಗೋದು.
ಮತ್ತು ಕೆಲವು ಕಾರಣಗಳಿಂದ ಮನೆಯೆಲ್ಲ ಬಿಟ್ಟಾಗುತ್ತೆ. ಹೇಗೆ ಅದನ್ನ ಉಳಿಸ್ಕೋಬೇಕು ನಮ್ಮ ಪ್ರೀತಿ ಅನ್ನೋದನ್ನ ಅವರು ಹೋರಾಟಗಳ ಹೇಗೆ ಹೋರಾಟಗಳೆಲ್ಲ ನಡೀತು ಅಂತ ಒಂದು ಸಿನಿಮಾ ಮಾಡಿದ್ದಾರೆ.
ಇತ್ತೀಚಿನ ಹೇಳ್ತಿರೋದು ಅದರಲ್ಲೂ ಈ ತರ
ಒಳ್ಳೆ ಬಂದಿದೆ, ಒಳ್ಳೆ ಯುವಕರು, ಒಳ್ಳೆ ಯುವಕರ ಜೊತೆಗೆ ಯುವಕರಿಗೆ ಈಗಿನ ಸಬ್ಜೆಕ್ಟ್ ಬೇಕು ತಗೊಂಡು ಸಿನಿಮಾ ಸರ್.
ಹೊಸ ಅವರು.
ಅವರು ಪಟ್ಟಭದ್ರ ನಾವು ಅವಕಾಶ ಮಾಡಿದ್ದಾರೆ. ಅವರಂಗೆ DKD ಇದ್ದರು, ಮತ್ತೆ ಹೈದರಾಬಾದ್ ಡಿ ಜೋಡಿ ಡ್ಯಾನ್ಸ್ ಒಳಗೆ ಅವರು ಕಂಟೆಸ್ಟ್ ಮಾಡಿದ್ರು. ನಂತರ ನಮ್ಮ ಬೆಂಗಳೂರಿನ ಈಗ ನಡೀತಿರುವಂತ ಡ್ಯಾನ್ಸ್ ಬೇರೆ ಡ್ಯಾನ್ಸ್ ಸಹ ಅವರು ಭಾಗವಹಿಸಿದ್ರು. ಇವರು ಒಳ್ಳೆ ಡ್ಯಾನ್ಸರು, ಚೆನ್ನಾಗಿ ಮಾಡ್ತಾರೆ. ಆದ್ರೂ ಪರವಾಗಿಲ್ಲ, ನಮ್ಮ ಸಿನಿಮಾದಲ್ಲಿ ಚೆನ್ನಾಗಿ ಅಭಿನಯ ಮಾಡಿದ್ರು. ನಾವು ಏನು ಅವ್ರನ್ನ ತಗೋಬೇಕು ಅಂತ ಹೇಳಿ ಒಂದು ನಾವು ತೋರಿಸ್ಕೊಂಡಿದ್ವಿ, ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಮತ್ತೆ ಮಾನ್ಯರು ಸರ್ ಬೆಂಗಳೂರಿನವರು, ಅವರು 2-3 ಸಿನಿಮಾಗಳು ಮಾಡಿದ್ದಾರೆ. ನಮ್ಮದು ಮಾಡಿದ ಒಳ್ಳೆ ಕಂಟೆಂಟ್, ಒಳ್ಳೆ ಕಥೆ ಇತ್ತು, ಮತ್ತೆ ಆಕ್ಟಿಂಗ್ ಇತ್ತು. ಅದೆಲ್ಲ ನಮ್ಗೆ ಎಷ್ಟು ಏನು ಬೇಕಂತ ತುಂಬಿಸಿದ್ದಾರೆ. ಇದು ಚೆನ್ನಾಗಿ ಬಂದಿದೆ ಫಿಲ್ಮ್.
ಅಲ್ಲಿ ದೊಡ್ಡ ಬ್ಯಾನರ್ ಅಲ್ಲಿ ಲಾಂಚ್ ಆಗ್ತೀವಿ, ಆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಆಗಲ್ಲ. ಎಲ್ಲಾರ್ದು ಅವ್ರವ್ರದೇ ಜರ್ನಿ ಇರುತ್ತೆ. ಒಬ್ರು ಇನ್ಫ್ಲೂಯೆನ್ಸ್ ಇರೋರು ಬೇಗ ಹೋಗ್ಬೋದು, ನಾವೊಂದ್ ಸ್ವಲ್ಪ ಕಷ್ಟ ಪಡ್ಬೋದು. ಬಟ್ ನಮ್ಮ ಎಫರ್ಟ್ ಕಂಪ್ಲೀಟ್ ಆಗಿ ಹಾಕಿದ್ರೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅನ್ನೋದು ನಾನು ನಂಬ್ತೀನಿ. ತುಂಬಾ ಒಳ್ಳೆ ಟೀಮ್ ಸಿಕ್ತು ನನಗೆ, ತುಂಬಾ ಪ್ರೊಫೆಷನಲ್ ಆಗಿತ್ತು ಸೆಟ್ಟಲ್ಲೂ ಕೂಡ. ಹಾಗೂ.